ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ವ್ಲಾಗ್ ಬಂದು ವಿಜಯದಶಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ, ಅಂದರೆ ಆಯುಧ ಪೂಜೆ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇನ್ನು ಅವತ್ತಿನ ದಿನ ನಮ್ಮ ಮನೆಯಲ್ಲಿ ಯಾವುದೆಲ್ಲ ಪ್ರಿಪ್ರೇಷನ್ ಇತ್ತು ಹಬ್ಬಕ್ಕೆ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಹಬ್ಬ ಅಂತ ಅಂದರೆ ಪ್ರತಿಯೊಬ್ಬರು ಮನೆಗಳಲ್ಲೂ ಸಡಗರ ಸಂಭ್ರಮ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೂ ನಾಡ ಹಬ್ಬ ದಸರಾ ಅಂದರೆ ಸುಮಾರು ಇಲ್ಲ ಅಂದರೂ 9 ದಿನ 10 ದಿನಗಳ ಕಾಲ ಹಬ್ಬ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಒಂಥರ ಫುಲ್ ಏನೋ ಖುಷಿ ಅನ್ನೋದಿರುತ್ತೆ. ಸೊ ನಾವು ಯೂಶಲಾಗಿ ಪ್ರತಿ ವರ್ಷ ನಾವು ವಿಜಯದಶಮಿ ದಿನನೇ ಮನೆಯಲ್ಲಿ ಪೂಜೆ ಆಗಿರ್ಬೋದು, ಗಾಡಿ ಪೂಜೆ ಆಗಿರ್ಬೋದು ಮಾಡ್ಕೊಳ್ಳೋ ಅಂಥದ್ದು. ಹಂಗಾಗಿ 9 ದಿನಗಳಾಗಿದೆ ಅಲ್ವಾ. ನೆಕ್ಸ್ಟ್ ಡೇ ಅಂದರೆ ಆಯುಧ ಪೂಜೆ ದಿನ ನಾನು ದೇವ್ರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನವರಾತ್ರಿ ಏನು ಮೊದಲನೇ ದಿನ ಶುರುವಾಗುತ್ತೆ, ಆವತ್ತಿನ ದಿನ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಪೂಜೆ ಶುರು ಮಾಡಿದ್ರೆ ಇನ್ನು 9 ದಿನಗಳ ಕಾಲ ದೇವ್ರ ಮನೆ ಸಾಮಗ್ರಿಗಳನ್ನ ಕದಲಿಸ್ಬಾರ್ದು. ಸೊ ಹಂಗಾಗಿ 9 ದಿನ ಕಂಪ್ಲೀಟ್ ಆದಮೇಲೆ ನಾವು ನೆಕ್ಸ್ಟ್ ಡೇ ದೇವ್ರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬನ ಮಾಡ್ಬೋದು. ಏನಕ್ಕೆ ಮನೇಲಿರೋ ದೇವ್ರ ಸಾಮಗ್ರಿಗಳನ್ನು ಕದಲಿಸ್ಬಾರ್ದು ಅಂತ ಅಂದರೆ, ಆ ದೇವ್ರ ಮನೆಯಲ್ಲಿ ಇಟ್ಟಿರೋ ಅಂಥ ಕಳಸನೂ ಸಹ ಲಕ್ಷ್ಮೀ ಸಮಾನ ಅಲ್ವಾ. ಹಾಗಾಗಿ ಎಲ್ಲ ಹೆಣ್ಣು ದೇವ್ರುಗಳು ನವರಾತ್ರಿ ಟೈಮಲ್ಲಿ ಪಟ್ಟು ಕೂತಿರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಮನೇಲಿರೋ ಅಂಥ ಕಳಸನೂ ಸಹ ಕದಲಿಸ್ಬಾರ್ದು ಅನ್ನೋದು ಅದೇ ಉದ್ದೇಶಕ್ಕೇನೆ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ದೇವ್ರ ಫೋಟೋಗೆಲ್ಲ ಕುಂಕುಮನ ಇಟ್ಟು ದೇವ್ರ ಮನೆ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳು ಮಲ್ಕೊಂಡಿದ್ರು. ಸೊ ಇವತ್ತು ಹೊರಗಡೆ ಬೇರೆ ಹೋಗೋದಿತ್ತು, ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. 9 ದಿನ ಕಂಪ್ಲೀಟ್ ಆಗಿದೆ ಅಲ್ವಾ. ಸೊ ಹಂಗಾಗಿ ದೇವಸ್ಥಾನದಲ್ಲಿ ಇವತ್ತು ಕನ್ಯಾ ಪೂಜೆ, ಮುತ್ತೈದೆ ಪೂಜೆ ಜೊತೆಗೆ ಮಹಾಚಂಡಿಕಾ ಯಾಗನೂ ಸಹ ಇಟ್ಕೊಂಡಿದ್ದಾರೆ. ಸೊ ಹಂಗಾಗಿ ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರನೇ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಸ್ವಲ್ಪ ಕಿಟಕಿ, ಬಾಗಿಲು, TV, fridge ಇದೆಲ್ಲ ಕ್ಲೀನ್ ಮಾಡ್ಕೊಬೇಕಲ್ವ, ಇದಕ್ಕೆಲ್ಲ ಪೂಜೆ ಮಾಡೋದಿರುತ್ತೆ. ಅದಕ್ಕೋಸ್ಕರನೇ ಇದೆಲ್ಲ ಮಾಡಿಬಿಟ್ರೆ ನಾನು ನಿಧಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು ಅಂದ್ಬಿಟ್ಟು ಫಸ್ಟ್ ಈ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಸಿಲ್ವರ್ ಐಟಮ್ನ ಕ್ಲೀನ್ ಮಾಡ್ಕೊಬೇಕು ಅಂತ ಅಂದರೆ ನಾನು ಸಬೀನಾ ಪೌಡರ್ ಜೊತೆಗೆ ಸ್ವಲ್ಪ ಕೋಲ್ಗೇಟ್ ಪೌಡರ್ನ ಮಿಕ್ಸ್ ಮಾಡಿ ಕ್ಲೀನ್ ಮಾಡ್ಕೊತೀನಿ. ಆವಾಗ ಸಿಲ್ವರ್ ಐಟಮು ಸ್ವಲ್ಪ ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಲಾಸ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲಿ ನನಗೆ ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಮೇಡಮ್ ಸಿಲ್ವರ್ ಕಲೆಕ್ಷನ್ನ ನಮಗೆ ಶೇರ್ ಮಾಡಿ ಅಂತ ಅಂದ್ಬಿಟ್ಟು. ದಯವಿಟ್ಟು ಕ್ಷಮಿಸಿ, ಪರ್ಸ್ನಲಾಗಿ ನನಗೆ ಸಿಲ್ವರ್ ಐಟಮ್ ಆಗಿರ್ಬೋದು, ಗೋಲ್ಡ್ ಐಟಮ್ ಆಗಿರ್ಬೋದು ಶೇರ್ ಮಾಡೋದಕ್ಕೆ ನಿಜ ಇಷ್ಟ ಇಲ್ಲ. ಒಂದು ವಿಚಾರ ಆದರೆ ಶೇರ್ ಮಾಡೋ ಅಂಥ ಐಟಮ್ಗಳೆಲ್ಲ ನಾನೇನು ಇಟ್ಕೊಂಡು ಇಲ್ಲ. ಸಿಂಪಲಾಗಿ ಪ್ರತಿಯೊಬ್ಬರು ಮನೇಲೂ ಸಾಧಾರಣವಾಗಿ ಎಷ್ಟು ಸಿಲ್ವರ್ ಐಟಮ್ ಇಟ್ಕೊಂಡಿರ್ತಾರೋ ಅಷ್ಟೇ ನನ್ನ ಮನೇಲೂ ಇರೋ ಅಂಥದ್ದು. ಇನ್ನೊಂದು ವಿಚಾರ ನಿಜಕ್ಕೂ ಹೇಳಲೇಬೇಕು, ಏನೋ ಒಂದು ಐಟಮು ಸಿಲ್ವರ್ ಆಗಿರ್ಬೋದು ಅಥವಾ ಗೋಲ್ಡ್ ಆಗಿರ್ಬೋದು, ಒಂದು ಇಷ್ಟಪಟ್ಟಿದ್ದೀನಿ, ಅದು ತೊಗೊಬೇಕು ಅನ್ನೋ ಆಸೆ ಇತ್ತು ಅಂತ ಅಂದರೆ ಆ ತಕ್ಷಣ ಹೋಗಿ ತಂದಿರೋ ಅಂಥದ್ದಲ್ಲ.
ಈಗ ಒಂದು ಐಟಮ್ ಇವತ್ತು ನನಗೆ ಇಷ್ಟ ಆಯಿತು ಅಂದರೆ ಆ ಐಟಮ್ ತೊಗೊಳೋದಕ್ಕೆ ಸುಮಾರು ಒಂದು ವರ್ಷ ಆಗಿರ್ಬೋದು ಅಥವಾ 6 ತಿಂಗಳು 7 ತಿಂಗಳು ಈ ಥರವರೆಗೂ ನಾನು ಅಮೌಂಟನ್ನು ಸೇವ್ ಮಾಡಿ ಆಮೇಲೆ ನಾನು ಆ ಒಂದು ವಸ್ತುನ ಮನೆಗೆ ತಂದಿರೋ ಅಂಥದ್ದು. ಸೊ ಸಿಲ್ವರ್ ಐಟಮು ಹಾಗೆ ಅದೇ ಥರನೇ ನಾನು ತೊಗೊಂಡಿರೋ ಅಂಥದ್ದು. ಮುಂಚೆ ನಾನು ಏನು ವರ್ಕ್ ಮಾಡ್ತಿದ್ದೆ ಆವಾಗ ಸ್ಯಾಲ್ರಿನಲ್ಲಿ ಸ್ವಲ್ಪ ಸ್ವಲ್ಪ ಅಮೌಂಟನ್ನೇ ಸೇವ್ ಮಾಡಿ ಒಂದೊಂದೇ ಐಟಮ್ನ ತೊಗೊಂಬಂದಿದ್ದೀನಿ. ಒಂದು ಒಂದು ಐಟಮ್ನೇ ತಂದು ದೇವ್ರ ಮನೆಯಲ್ಲಿ ಒಂದು ಸೆಟ್ ಅಂತ ಮಾಡ್ಕೊಂಡಿರೋ ಅಂಥದ್ದು. ಸೊ ಹಂಗಾಗಿ ನಾನು ಪ್ರತಿಯೊಬ್ಬರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಅನಾವಶ್ಯಕವಾಗಿ ದುಡ್ಡನ್ನು ಪೋಲ್ ಮಾಡೋದು ಬೇಡ. ಅಂದರೆ ಬಟ್ಟೆಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ ಕೆಲವೊಬ್ರಿಗೆ, ಸ್ಲಿಪ್ಪರ್ ಆಗಿರ್ಬೋದು, ಈ ಥರದಕ್ಕೆ ಅಮೌಂಟನ್ನು ಇನ್ವೆಸ್ಟ್ ಮಾಡೋದಕ್ಕಿಂತ ಈ ಥರ ಸಿಲ್ವರ್ ಐಟಮ್ಗೋ ಅಥವಾ ಗೋಲ್ಡ್ ಮೇಲೋ ಇನ್ವೆಸ್ಟ್ ಮಾಡಿ ಫ್ಯೂಚರಲ್ಲಿ ನಮಗೆ ಒಂದಲ್ಲ ಒಂದು ರೀತಿ ಹೆಲ್ಪ್ ಆಗುತ್ತೆ. ಅದು ನಮ್ಮ ಕಷ್ಟಕ್ಕಾದರೂ ಸರಿ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಫೈನಲಿ ಎಲ್ಲ ಕ್ಲೀನ್ ಆಗಿದೆ. ಬಟ್ ನಾನು ಇವತ್ತೇನು ಜೋಡಿಸೋದಕ್ಕೆ ಹೋಗಲ್ಲ, ಸುಮ್ಮನೆ ಹಾಗೇ ಎಲ್ಲ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ಥರ ಇಟ್ಬಿಡ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಮತ್ತೆ ಹೂವು ಎಲ್ಲ ಹಾಕಬೇಕಲ್ವ, ಆವಾಗ ಮತ್ತೆ ದೇವ್ರ ಸಾಮಾನೆಲ್ಲ ನಾನು ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ದೇವ್ರ ಸಾಮಗ್ರಿಗಳೆಲ್ಲ ಕ್ಲೀನಾಗಿ ದೇವ್ರ ಮನೆ ಎಲ್ಲ ನೀಟ್ ಆಯಿತು ಅಂತ ಅಂದರೆ ಮನೆಯಲ್ಲಿ ಅರ್ಧ ಕೆಲಸ ಕಮ್ಮಿ ಆಯಿತು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಯಾಕೆ ಅಂತ ಅಂದರೆ ಅದು ಒಂಥರ ಹಬ್ಬದ ಟೈಮಲ್ಲಿ ಮೊದಲು ನಮ್ಗೆ ಯೋಚನೆ ಬರೋದೇ ಫಸ್ಟ್ ಪೂಜೆ ಮಾಡ್ಕೊಂಬಿಡ್ಬೇಕು ಬೆಳಗ್ಗೆ ಬೇಗ ಎದ್ದಾಗ ಅಂತ. ನನಗೆ ಎಕ್ಸ್ಪೆಷಲಿ ನನಗೆ ಹಂಗೆ ಅನ್ಸೋದು. ಯಾಕೆಂದರೆ ಬೆಳಗ್ಗೆ ಮಾರ್ನಿಂಗ್ ಇದೆಯಲ್ಲ ಅದು ಒಂಥರ ತುಂಬ ಫ್ರೆಶ್ ಆಗಿರುತ್ತೆ, ಅದಕ್ಕೋಸ್ಕರ. ಇನ್ನು ಟಿಫನ್ ಬೇರೆ ಮಾಡಬೇಕಿತ್ತಲ್ವ, ಹಂಗಾಗಿ ಟಿಫನ್ಗೆ ಏನಾದರೂ ಮಾಡ್ಕೊಳ್ಳೋಣ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪಲಾವ್ ಮಾಡೋಣ ಅಂದ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಪಲಾವ್ ರೆಸಿಪಿನ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಸಪ್ರೇಟಾಗಿ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಒಂದು ಸಲ ಚೆಕ್ಔಟ್ ಮಾಡಿ. ಇನ್ನು ನಾಳೆ ಪೂಜೆಗೆ ಹೂವು, ತೆಂಗಿನಕಾಯಿ, ಬಾಳೆಹಣ್ಣು ಇದೆಲ್ಲ ತರೋದಿತ್ತು. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ವ, ದೇವಸ್ಥಾನಕ್ಕೆ ಹೋಗಿ ಬಂದು ಸಂಜೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹಬ್ಬ ಅಂತ ಅಂದರೆ ಕೇಳಬೇಕಾ, ಶ್ರೀನಗರಲ್ಲಂತೂ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ. ಹೂವು ಅಂತೂ ಮಾತಾಡ್ಸೋದೇ ಬೇಡ, ಅಷ್ಟು ರೈಟ್ ಆಗಿಬಿಟ್ಟಿರುತ್ತೆ. ಬಟ್ ಎಷ್ಟೇ ರೇಟ್ ಇದ್ರೂ ಹಬ್ಬ ಅಂತ ಅಂದಮೇಲೆ ನಾವು ತಂದು ಪೂಜೆ ಮಾಡಲೇಬೇಕು. ಸೊ ಹಂಗಾಗಿ ಒಂದು ಕಡೆ ಟಿಫನ್ ಕೆಲಸನೂ ಆಯಿತು, ಖುಷಿನೂ ಸಹ ಹೇಳಿಸ್ಬಿಟ್ಟು ಅವಳಿಗೂ ಫ್ರೆಶ್ ಅಪ್ ಆಗೋದಕ್ಕೆ ಹೇಳಿದೆ. ಯಾಕೆ ಅಂತ ಅಂದರೆ ಅಲ್ಲಿ ಲೇಟ್ ಆಗಬಾರ್ದಲ್ವ, 11 ಗಂಟೆಗೆಲ್ಲ ಕರ್ಕೊಂಬರೋದಕ್ಕೆ ಹೇಳಿದರು. ಸೊ ಹಂಗಾಗಿ ಖುಷಿ ಲಕ್ ಅಂತಲೇ ಹೇಳ್ಬೋದು. ಇದು ಸುಮಾರು ಒಂದು 4ನೇ ಬಾರಿ ಅವಳು ಕನ್ಯಾ ಪೂಜೆನ ಅಟೆಂಡ್ ಆಗ್ತಾ ಇರೋದು. ಇನ್ನು ಟಿಫನು ಸಹ ರೆಡಿ ಆಯಿತು. ಅಷ್ಟರಲ್ಲಿ ನಮ್ಮನೆಯವರು ಸಹ ಬಂದರು. ಅವ್ರು ಬಂದ ತಕ್ಷಣ ನಾನು ಮೊದಲು ಫ್ಯಾನ್ ಕ್ಲೀನ್ ಮಾಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಕ್ಲೀನ್ ಮಾಡಿಸ್ಕೊತಾ ಇದ್ದೀನಿ. ಅವರು ಮನೆಯಲ್ಲಿ ಮಾಡೋ ಕೆಲಸ ಅಂದರೆ ಇದು ಒಂದೇ. ಯಾಕೆ ಅಂತ ಅಂದರೆ ಫ್ಯಾನ್ ಒಂದು ನನಗೆ ನನ್ನ ಗಿಡ್ಡ ಇರೋದ್ರಿಂದ ನನಗೆ ಎಟ್ಕೋದಿಲ್ಲ ಅಲ್ವಾ. ಸೊ ಹಂಗಾಗಿ ಅವ್ರ ಕೈಲಿ ಮಾಡಿಸ್ಕೊತೀನಿ. ಅವ್ರು ಅದೊಂದೇ ಕೆಲಸ ಮಾಡ್ಕೊಡೋದು, ನನಗೆ ಇನ್ಯಾವ ಕೆಲಸನೂ ಸಹ ಮಾಡ್ಕೊಡೋದಿಲ್ಲ ಅವರು. ಸೊ ಫೈನಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗೀತು. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿಫನ್ನ ಮಾಡ್ಕೊಂಡ್ವಿ. ಯಾಕೆ ಅಂತ ಅಂದರೆ ಇನ್ನೂ ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತು, ಇನ್ನೂ ಟೈಮ್ ಬೇರೆ ಆಗೋಗ್ಬಿಡುತ್ತೆ, ಖುಷಿನೂ ರೆಡಿ ಮಾಡಬೇಕು.
ಪಾಪುನೂ ರೆಡಿ ಮಾಡಬೇಕು. ಸೊ ಹಂಗಾಗಿ ಬಟ್ಟೆ ಮಿಷಿನ್ಗೆ ಆನ್ ಮಾಡಿಬಿಟ್ಟು ಅಷ್ಟರೊಳಗಡೆ ಖುಷಿನ ರೆಡಿ ಮಾಡೋಣ, ಪಾಪುಗೂ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಈ ಕೆಲಸನೂ ಸಹ ಮಾಡ್ಕೊತಾ ಇದ್ದೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಜೋರಾಗಿತ್ತು. ಟೆರೆಸ್ ಮೇಲೆ ಹೋಗಿ ಬಟ್ಟೆಗಳನ್ನ ಹಾರಾಕೋದಕ್ಕೂ ಟೈಮ್ ಇರಲಿಲ್ಲ. ಟೈಮ್ ನೋಡ್ತಿದ್ದಂಗೆ ಟೈಮ್ ಅಂತೂ ಓಡ್ತಾನೆ ಇತ್ತು. ಸೊ ಹಂಗಾಗಿ ಮನೆ ಹತ್ರನೇ ಹಾರಾಕ್ಬಿಟ್ಟು ಖುಷಿನ ರೆಡಿ ಮಾಡಿದೆ. ಯೂಶ್ವಲಾಗಿ ಈಗ ನಾನೇನು ಹೇಳ್ತಾ ಇದ್ದೀನಿ, ಇದು 4ನೇ ಬಾರಿ ಅವಳು ಖುಷಿ ಕನ್ಯಾ ಪೂಜೆನ ಅಟೆಂಡ್ ಮಾಡ್ತಾ ಇರೋದು. 10 ವರ್ಷದ ಒಳಗಡೆ ಇರೋವಂಥ ಮಕ್ಳಿಗೇ ಕನ್ಯಾ ಪೂಜೆ ಮಾಡೋ ಅಂಥದ್ದು. ಸೊ ಪೂಜೆಗೆ ಕರ್ಕೊಂಬರೋವಂಥ ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಬಟ್ಟೆನ ಹಾಕಿ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ಬೇಕು, ಆ ಥರ ರೆಡಿ ಮಾಡಿ ಕರ್ಕೊಂಬನ್ನಿ ಅಂತಲೇ ಅವ್ರು ಹೇಳೋದು. ಬಟ್ ಅದೇ ಈ ಸಲ ಸ್ವಲ್ಪ ನಾನು ನಮ್ಮ ಖುಷಿನ ಸಿಂಪಲ್ಲಾಗೆ ಕರ್ಕೊಂಡು ಹೋಗಿದ್ದೆ. ಅವಳು ಅಷ್ಟೇ, ಅಮ್ಮ ಸಿಂಪಲ್ಲಾಗೆ ಮಾಡಿ ಅಮ್ಮ, ಯಾಕೆಂದರೆ ಅಲ್ಲಿ ಹೋಮ ಎಲ್ಲ ಇರುತ್ತೆ ಅಲ್ವಾ, ಸೊ ಪೂಜೆ ಮುಗಿಯೋದೆಲ್ಲ ಸುಮಾರು ಹೊತ್ತು ಲೇಟೇ ಆಗಿಬಿಡುತ್ತೆ. ಸೊ ಅವಳಿಗೆ ಅಷ್ಟು ಗ್ರ್ಯಾಂಡಾಗೆಲ್ಲ ರೆಡಿ ಮಾಡಿ ಕರ್ಕೊಂಡು ಹೋದರೆ ಅಲ್ಲಿ ಅವಳು ಆ ಪೂಜೆ ಮುಗಿಯೋವರೆಗೂ ಕೂತ್ಕೊಳ್ಳೋ ಪೇಷನ್ಸೇ ಇರೋದಿಲ್ಲ. ಹಂಗಾಗಿ ಅಮ್ಮ ನನಗೆ ಸಿಂಪಲಾಗೇ ಇರಲಿ ಅಮ್ಮ ಅಂತಲೇ ಅವಳು ಹೇಳಿದ್ಲು. ಬಟ್ ಸ್ಟಾರ್ಟಿಂಗು ಫಸ್ಟ್ ಟೈಮ್ ಅವಳು ಹೋಗುವಾಗ ನೀಟಾಗೆಲ್ಲ ಚೆನ್ನಾಗಿ ಕೂತ್ಕೊಂಡು ರೆಡಿ ಮಾಡಿಸ್ಕೊಂಡ್ಳು. ಈಗ ಆಲ್ರೆಡಿ ಅವಳು ಒಂದು 3ರಿಂದ 4ನೇ ಬಾರಿ ಅಲ್ವಾ ಅಟೆಂಡ್ ಮಾಡ್ತಾ ಇರೋದು. ಸೊ ಅವಳಿಗೆ ಗೊತ್ತಾಗೋಗ್ಬಿಟ್ಟಿದೆ ಜಾಸ್ತಿ ಹೊತ್ತು ಇರಬೇಕು, ನಾನು ತುಂಬ ಏನಾದರೂ ಹೆವಿಯಾಗಿ ಹೇರ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಹಾಕೊಂಡ್ರೆ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತ ಅವಳಿಗೆ ಗೊತ್ತು. ಸೊ ಅದಕ್ಕೋಸ್ಕರ ಅವಳು ಏನು ಕೇಳಲಿಲ್ಲ. ಸೊ ನಾನು ಏನು ಹಾಕೋದಕ್ಕೆ ಹೋಗಲಿಲ್ಲ. ಹಂಗಾಗಿ ಸಿಂಪಲ್ಲಾಗೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದಾಯಿತು. ಫೈನಲಾಗಿ ಖುಷಿನೂ ಸಹ ರೆಡಿ ಆದ್ಲು, ಪಾಪನೂ ಸಹ ರೆಡಿ ಆದ. ನಾನು ಮನೆ ಕೆಲಸಗಳೆಲ್ಲ ಕಂಪ್ಲೀಟಾಗಿ ಮುಗಿಸಿ ನಾನು ಸಹ ರೆಡಿಯಾಗಿ ಆ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನ ಹತ್ರನೇ ಇರೋದ್ರಿಂದ ಶ್ರೀನಗರ್ ಬಸ್ ಸ್ಟಾಪ್ ಹತ್ರನೇ ಮೇಯ್ನ್ ರೋಡಲ್ಲೇ ಇರೋವಂಥದ್ದು ದೇವಸ್ಥಾನ. ಸೊ ಹಂಗಾಗಿ ನಮಗೆ ವಾಕಬಲ್ ಡಿಸ್ಟೆನ್ಸೇ ಇರೋ ಅಂಥದ್ದು. ಸೊ ಎಲ್ಲ ನಾವು ಒಟ್ಟಿಗೆ ನಡ್ಕೊಂಡು ಹೋದ್ವಿ. ಜೊತೆಗೆ ನನ್ನ ಫ್ರೆಂಡು ಸಹ ಬಂದಿದ್ರು, ಅಂದರೆ ನಮ್ಮ ಬಿಲ್ಡಿಂಗಲ್ಲೇ ಇರೋವಂಥವ್ರು. ಸೊ ಅವರೂ ಸಹ ನನ್ನ ಜೊತೆನೇ ಬಂದರು, ಎಲ್ಲ ಒಟ್ಟಿಗೆ ಹೋದ್ವಿ. ಇನ್ನು 9 ಜನ ಮಕ್ಕಳಿಗೆ ಕನ್ಯಾ ಪೂಜೆ ಮಾಡೋ ಅಂಥದ್ದು. ಕರೆದಿರೋ ಅಂಥ ಎಲ್ಲ ಮಕ್ಕಳು ಬಂದಮೇಲೆ ಪೂಜೆನ ಪ್ರಾರಂಭ ಮಾಡಿದ್ರು. ನೀವು ಲಾಸ್ಟ್ ವ್ಲಾಗಲ್ಲೂ ಒನ್ ಟೈಮ್ ನಾನು ಹಾಕಿದ್ದೆ ಕನ್ಯಾ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ. ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿ ಮಣೆನ ಇಟ್ಟು ಮಕ್ಕಳನ್ನ ಮಣೆ ಮೇಲೆ ನಿಲ್ಲಿಸಿ ಅವ್ರ ಪಾದನ ತೊಳೆದು ಅದಕ್ಕೆ ಅರಿಶಿನ ಕುಂಕುಮನ ಇಕ್ಕಿ ಮಕ್ಳಿಗೂ ಸಹ ಹಣೆಗೆ ಅರಿಶಿನ ಕುಂಕುಮ ಗಂಧನ ಇಟ್ಟು ಒಳಗಡೆ ಕರ್ಕೊಂಡೋಗಿ ದೇವ್ರ ಸನ್ನಿಧಾನದಲ್ಲಿ ಕೂರಿಸ್ತಾರೆ. ಎಲ್ಲ ಮಕ್ಳಿಗೂ ಆ ಥರ ಮಾಡಿ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಕೂರಿಸ್ತಾರೆ ದೇವ್ರ ಮುಂದೆ. ಒಂಥರ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಪುಟ್ಟ ಪುಟ್ಟ ಮಕ್ಕಳು, ಒಂಥರ ಆ ಮಕ್ಕಳಲ್ಲಿ ಲಕ್ಷ್ಮಿ ಇದ್ದಾಳೆ ಅನ್ನೋ ಒಂದು ಅರ್ಥ. ಅದರಲ್ಲೂ ಈ ನವರಾತ್ರಿ ಟೈಮಲ್ಲಿ ಈ ಥರ ಮಕ್ಳುಗಳಿಗೆ ಕನ್ಯಾ ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ಅಷ್ಟೇ ಅಲ್ಲ, ಮನೆಯಲ್ಲೂ ಸಹ ಈ ರೀತಿ ಮಕ್ಳುಗಳಿಗೆ ಕನ್ಯಾ ಪೂಜೆನ ಮಾಡ್ತಾರೆ, ನಡ್ಸ್ಕೊಂಡು ಬಂದಿರೋ ಅಂಥವ್ರು ಮಾಡ್ತಾರೆ.
ಇನ್ನು ಅಲ್ಲಿ ಬಂದಿರೋವಂಥ ಎಲ್ಲ ಮಕ್ಳುಗಳಿಗಿನ್ನ ನಮ್ಮ ಖುಷಿ ಸ್ವಲ್ಪ ದೊಡ್ಡೋಳು ಅಂತಲೇ ಹೇಳ್ಬೋದು. ಫೈನಲಾಗಿ ಅವಳಿಗೂ ಸಹ ಪೂಜೆನ ಮಾಡಿದ್ರು. ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಜನಕ್ಕೆ ಈ ಒಂದು ಅವಕಾಶ ಸಿಗುತ್ತೆ ಅಲ್ವಾ, ಅದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಪಾದ ಪೂಜೆ ಮಾಡಿರುವಂಥ ಎಲ್ಲ ಮಕ್ಳುಗಳ್ನೂ ಸಹ ಒಳಗಡೆ ಕೂರಿಸಿದ್ದಾರೆ. ಈ ಥರ ಸಾಲಿಗೆ ಎಲ್ಲ ಮಕ್ಕಳನ್ನು ಕೂರಿಸಿ ದೇವ್ರ ಸನ್ನಿಧಾನದಲ್ಲಿ ದೇವ್ರ ಮುಂದೆ ಈ ರೀತಿ ಮಕ್ಳುಗಳನ್ನ ಕೂರಿಸಿದ್ದಾರೆ. ಒಂಥರ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಎಲ್ಲ ಪುಟ್ಟ ಪುಟ್ಟ ಮಕ್ಕಳು, ಅವ್ರಿಗೆಲ್ಲ ಒಳಗೂ ಅಷ್ಟೇನೆ ಅರಿಶಿನ ಕುಂಕುಮ ಹೂನ ಮುಡಿಸಿ ಮಕ್ಕಳಿಗೆ ಈ ರೀತಿ ಮಡ್ಲಕ್ಕಿನ ಕೊಡೋ ಅಂಥದ್ದು. ಯೂಶ್ವಲಾಗಿ ಮಡ್ಲಕ್ಕಿನಲ್ಲಿ ಏನೇನೆಲ್ಲ ಇಟ್ಟು ಕೊಡ್ತಾರೆ ಗೊತ್ತಿರುತ್ತೆ ಅಲ್ವಾ, ಅರಿಶಿನ ಕುಂಕುಮ ಬಳೆ ಮತ್ತಿನ ಅಕ್ಕಿ ಬೆಲ್ಲ ಕೊಬ್ಬರಿ ಬಳೆ ಬಿಚ್ಚೋಲೆ. ಆ ಮಕ್ಕಳಿಗೆ ಏನೇ ಕೊಟ್ರು ತುಂಬ ಇಷ್ಟ ಆಗುವಂಥದ್ದು, ಅವ್ರಿಗೇನೋ ಒಂದು ಇಷ್ಟ ಆಗುವಂಥ ವಸ್ತು ಇರಲೇಬೇಕಲ್ವ. ಹಂಗಾಗಿ ಅದ್ರ ಜೊತೆಗೆ ಸ್ವಲ್ಪ ಚಾಕ್ಲೇಟು, ಕ್ರಯಾನ್ಸು, ಬುಕ್ಸು, ಪೆನ್ಸಿಲ್ಲು, ಸ್ವಲ್ಪ ಸ್ಟೇಷ್ನರಿ ಐಟಮು ಇದಿಷ್ಟು ಕೊಟ್ಟಿದ್ರು ನೋಡಿ ಮಕ್ಕಳು. ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಎಲ್ಲ ಮಕ್ಳದ್ದು. ಎಲ್ಲ ಮಕ್ಕಳು ನೋಡ್ತಿದ್ದಾರೆ, ಒಂಥರ ಖುಷಿ ಆಯಿತು. ಇದ್ರ ಜೊತೆಗೆ ಮುತ್ತೈದೆ ಪೂಜೆನೂ ಸಹ ಮಾಡಿದ್ರು. ಪ್ರತಿ ಸಾರಿನೂ ಅಷ್ಟೇ ಕನ್ಯಾ ಪೂಜೆ ಜೊತೆಗೆ ಮುತ್ತೈದೆ ಪೂಜೆನೂ ಸಹ ಮಾಡ್ತಾರೆ. ಸೊ ಹಂಗಾಗಿ ಆ ಒಂದು ಕ್ಲಿಪ್ಪಿಂಗ್ನು ಸಹ ತೊಗೊಂಡೆ. ಇನ್ನು ನಾನೇನು ಆಗಲೇ ಹೇಳಿದೆ, ನನ್ನ ಫ್ರೆಂಡನ್ನು ಸಹ ಜೊತೆನಲ್ಲಿ ಕರ್ಕೊಂಡು ಹೋಗಿದ್ದೆ ಅಂತ. ಅವರು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಅಂದರೆ ಮೊದಲನೇ ಬಾರಿ ಬಂದಿದ್ದು. ಸೊ ಹಂಗಾಗಿ ಮುತ್ತೈದೆ ಪೂಜೆ ಮಾಡುವಾಗ ಅಂದರೆ 8 ಜನ ಏನೋ ಇದ್ದರು, ಇನ್ನೊಬ್ಬರು ಬೇಕಿತ್ತು, ಯಾರೋ ಒಬ್ಬರು ಬಂದಿರಲಿಲ್ಲ, ಅಂದರೆ ಕರೆದಿರೋರಲ್ಲಿ ಒಬ್ಬರು ಬಂದಿರಲಿಲ್ಲ. ಸೊ ಹಂಗಾಗಿ ಅವರನ್ನ ಕರೆದು ಮುತ್ತೈದೆ ಪೂಜೆನ ಮಾಡಿದ್ರು. ಒಂಥರ ಅವ್ರಿಗೆ ತುಂಬಾ ಖುಷಿ ಆಯಿತು, ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿದ್ದು. ಒಂಥರ ಎಲ್ಲರಿಗೂ ಸಡನ್ನಾಗಿ ಆ ಅದೃಷ್ಟ ಬರೋದೇ ಇಲ್ಲ. ಸೊ ಹಂಗಾಗಿ ಅವ್ರು ತುಂಬಾ ಖುಷಿಪಟ್ಟರು. ಫೈನಲಾಗಿ ಮುತ್ತೈದೆ ಪೂಜೆ ಎಲ್ಲ ಆದಮೇಲೆ ನಾವು ಅವರಿಂದ ಆಶೀರ್ವಾದನ ಪಡ್ಕೊಂಡ್ವಿ. ಇನ್ನು ಈ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಮೇಲ್ಗಡೆ ದೇವಸ್ಥಾನದ ಮೇಲ್ಭಾಗದಲ್ಲಿ ಮಹಾಚಂಡಿಕಾ ಯಾಗ ನಡೀತಿತ್ತು. ಸೊ ಹಂಗಾಗಿ ಮೇಲೆ ಹೋದ್ವಿ.
ಸನ್ನಿಕೃತ ಓಂಕಾರೇ ವಿನುತಾ ಸುರಾಚಿತ ಪದ ಉತ್ತಂಡ ದೈತ್ಯಾಪಹ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ.
ಇನ್ನು ಚಂಡಿ ಹೋಮ ಮುಗಿಯೋವರೆಗೂ ಸಹ ನಾವು ದೇವಸ್ಥಾನದಲ್ಲೇ ಇದ್ವಿ. ಪ್ರತಿ ನವರಾತ್ರಿ ಟೈಮಲ್ಲಿ ಇದೇ ದೇವಸ್ಥಾನ ಅಂತಲ್ಲ, ಸುಮಾರು ದೇವಸ್ಥಾನಗಳಲ್ಲಿ ಈ ಮಹಾಚಂಡಿಕಾ ಯಾಗನ ಮಾಡ್ತಾರೆ. ತುಂಬಾ ಒಳ್ಳೆಯದು. ಆ ಮಾಡಿಸೋದ್ರಿಂದನೂ ತುಂಬ ಒಳ್ಳೆಯದು, ಆ ಪೂಜೆನ ಅಟೆಂಡ್ ಮಾಡೋರ್ಗೂ ಸಹ ಅಷ್ಟೇ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಹೋಮದ ಹೊಗೆ ತಗೊಳ್ಳೋದ್ರಿಂದ ಮಕ್ಳುಗಳಿಗೆ ಯಾವುದೇ ಥರ ಚಂಡಿ ಬರೋದಿಲ್ಲ, ಅದು ತೊಗೊಬೇಕು ಅಂತ ಹೇಳ್ತಾರೆ ಹಿರಿಯರು, ಅಂದರೆ ಅಲ್ಲಿದ್ದವರು ಹೇಳ್ತಾಯಿದ್ರು. ಸೊ ಹಂಗಾಗಿ ಹೋಮದ ಹೊಗೆ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಫೈನಲಾಗಿ ಹೋಮ ಎಲ್ಲ ತುಂಬಾ ಚೆನ್ನಾಗಾಯಿತು. ಇನ್ನು ಹೋಮ ಎಲ್ಲ ಮುಗ್ದಾದ್ಮೇಲೆ ನಾವು ಸಹ ಪ್ರಸಾದನ ತಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಇನ್ನು ಆವತ್ತಿನ ದಿನ ಶ್ರೀ ಅಣ್ಣಮ್ಮ ದೇವಿಗೆ ಯಾವ ರೀತಿ ಅಲಂಕಾರನ ಮಾಡಿದರು ಅನ್ನೋದನ್ನು ನಾನು ಈ ವಿಡಿಯೋ ಎಂಡಿಂಗಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಮನೆಗೆ ಬಂದ್ವಿ ಅಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ನಾಳೆಗೆ ಬೇಕಾಗಿರೋ ಅಂಥ ಹೂವು ಹಣ್ಣು ಇದನ್ನೆಲ್ಲ ತೊಗೊಂಬರೋದಕ್ಕೆ ಶ್ರೀನಗರ್ಗೆ ಹೋದ್ವಿ. ತುಂಬ ಫ್ರೆಶ್ಶಾಗಿ ಹೂವು ಇತ್ತು, ರೇಟು ಸಹ ಹಂಗೆ ಇತ್ತು. ಸೊ ಫೈನಲಾಗಿ ಮನೆಗೆ ಏನು ಬೇಕೋ ಅದನ್ನೆಲ್ಲ ತೊಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಇದಾಗಿತ್ತು ಹಬ್ಬದ ಹಿಂದಿನ ದಿನದ ವ್ಲಾಗು, ಹಬ್ಬದ ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು, ಜೊತೆಗೆ ದೇವಸ್ಥಾನದ ಪೂಜೆ ಅಂತ ಹೇಳ್ಬೋದು. ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ವಿಜಯದಶಮಿ ಹಬ್ಬ ಯಾವ ರೀತಿ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.